ಮೊದಲನೇ ಪ್ರಶ್ನೆ, ನಾಲಿಗೆ ಇಲ್ಲದ ಜೀವಿ ಯಾವುದು? ಎ ಏಡಿ, ಬಿ ಮೀನು, ಸಿ ಸೀಗಡಿ, ಡಿ ಮೊಸಳೆ. ಉತ್ತರ ಡಿ ಮೊಸಳೆ. ಎರಡನೇ ಪ್ರಶ್ನೆ, ನಮ್ಮ ರಕ್ತದಲ್ಲಿನ ನೀರಿನ ಅಂಶವನ್ನು ಯಾವ ಅಂಗವು ನಿಯಂತ್ರಿಸುತ್ತದೆ? ಎ ಸಣ್ಣ ಕರುಳು, ಬಿ ಕಿಡ್ನಿ, ಸಿ ದೊಡ್ಡ ಕರುಳು, ಡಿ ಚರ್ಮ. ಉತ್ತರ ಬಿ ಕಿಡ್ನಿ. ಮೂರನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ವೀಕ್ಷಿಸಲ್ಪಟ್ಟ ಕ್ರೀಡೆ ಯಾವುದು? A hockey, B cricket, C football, D basketball. ಉತ್ತರ ಬಿ ಕ್ರಿಕೆಟ್. ನಾಲ್ಕನೇ ಪ್ರಶ್ನೆ, ಮಹಿಳೆಯರು ಕೈಯಲ್ಲಿ ಯಾವ ಬಣ್ಣದ ಬಳೆಯನ್ನು ಧರಿಸಿದರೆ ಅದೃಷ್ಟ ಬರುತ್ತದೆ? ಎ ಹಳದಿ, ಬಿ ನೀಲಿ, ಸಿ ಕೆಂಪು, ಡಿ ಹಸಿರು. ಉತ್ತರ ಡಿ ಹಸಿರು. ಐದನೇ ಪ್ರಶ್ನೆ, ಗಂಡ ಮತ್ತು ಹೆಂಡತಿ ನಡುವೆ ಎಷ್ಟು ವರ್ಷ ವ್ಯತ್ಯಾಸವಿದ್ದರೆ ತುಂಬ ಒಳ್ಳೆಯದು? ಎ ಐದರಿಂದ ಏಳು ವರ್ಷ, ಬಿ ನಾಲ್ಕರಿಂದ ಐದು ವರ್ಷ, ಸಿ ಏಳರಿಂದ ಹತ್ತು ವರ್ಷ, ಡಿ ಸಮವಯಸ್ಸು. ಉತ್ತರ ಬಿ ನಾಲ್ಕರಿಂದ ಐದು ವರ್ಷ. ಆರನೇ ಪ್ರಶ್ನೆ, ಭಾರತದಲ್ಲಿ ಆಧಾರ್ ಕಾರ್ಡನ್ನು ಯಾವ ವರ್ಷದಲ್ಲಿ ಪರಿಚಯಿಸಲಾಯಿತು? ಎ ಎರಡು ಸಾವಿರದ ಹದಿನಾರು, ಬಿ ಎರಡು ಸಾವಿರದ ಹದಿನೈದು, ಸಿ ಎರಡು ಸಾವಿರದ ಹನ್ನೊಂದು, ಡಿ ಎರಡು ಸಾವಿರದ ಹತ್ತು. ಉತ್ತರ ಡಿ ಎರಡು ಸಾವಿರದ ಹತ್ತು. ಏಳನೇ ಪ್ರಶ್ನೆ, ಮನೆ ನೊಣದಿಂದ ಎಷ್ಟು ರೋಗಗಳು ಬರಬಹುದು? ಎ ಐವತ್ತು, ಬಿ ಮೂವತ್ತು, ಸಿ ಇಪ್ಪತ್ತು, ಡಿ ನಲವತ್ತು. ಉತ್ತರ ಬಿ ಮೂವತ್ತು. ಎಂಟನೇ ಪ್ರಶ್ನೆ, ಯಾವ ಜ್ಯೂಸ್ ಕುಡಿಯುವುದರಿಂದ ಹೊಟ್ಟೆಯಲ್ಲಿ ಕ್ಲೀನ್ ಆಗುತ್ತದೆ? ಎ ದಾಳಿಂಬೆ, ಬಿ ಪಪ್ಪಾಯಿ, ಸಿ ಅನಾನಸ್, ಡಿ ಬಾಳೆಹಣ್ಣು. ಉತ್ತರ ಡಿ ಬಾಳೆಹಣ್ಣು. ಒಂಬತ್ತನೇ ಪ್ರಶ್ನೆ, ಮೂಳೆಗಳನ್ನು ಅತಿ ವೇಗವಾಗಿ ಬಲಹೀನತೆಯನ್ನಾಗಿ ಮಾಡುವುದು ಯಾವುದು? A cool drinks, B coffee, C ಸಕ್ಕರೆ, ಡಿ ಉಪ್ಪು. ಉತ್ತರ ಡಿ ಉಪ್ಪು. ಹತ್ತನೇ ಪ್ರಶ್ನೆ, ಯಾವ ರಾಜಕೀಯ ಪಕ್ಷವು ತನ್ನ ಪಕ್ಷದ ಚಿಹ್ನೆಯಾಗಿ ಪೊರಕೆಯನ್ನು ಹೊಂದಿದೆ? ಎ ಸಮಾಜವಾದಿ ಪಕ್ಷ, ಬಿ ಡಿಎಂಕೆ, ಸಿ ರಾಷ್ಟ್ರೀಯ ಜನತಾದಳ, ಡಿ ಆಮ್ ಆದ್ಮಿ ಪಕ್ಷ.
ಉತ್ತರ ಡಿ ಆಮ್ ಆದ್ಮಿ ಪಕ್ಷ. ಹನ್ನೊಂದನೇ ಪ್ರಶ್ನೆ, ತುಪ್ಪ ತಿಂದರೆ ಏನಾಗುತ್ತದೆ? ಎ ದಪ್ಪಗಾಗುತ್ತಾರೆ, ಬಿ ಅಲರ್ಜಿ ಸಮಸ್ಯೆ, ಸಿ ಮಲಬದ್ಧತೆ, ಡಿ ಮೆದುಳು ಚುರುಕು. ಉತ್ತರ ಡಿ ಮೆದುಳು ಚುರುಕು. ಹನ್ನೆರಡನೇ ಪ್ರಶ್ನೆ, ಬುಲ್ಸ್ ಫೈಟಿಂಗ್ ಯಾವ ದೇಶದ ರಾಷ್ಟ್ರೀಯ ಆಟ? A Spain, B Nepal, C Brazil, D France. ಉತ್ತರ ಎ ಸ್ಪೇನ್. ಹದಿಮೂರನೇ ಪ್ರಶ್ನೆ, ಕತ್ತೆ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿ? A Russia, B China, C Kyrgyzstan, D Guernsey. ಉತ್ತರ ಡಿ ಗುನರ್ಸಿ. ಹದಿನಾಲ್ಕನೇ ಪ್ರಶ್ನೆ, ಭಾರತವು ಎಷ್ಟು ದೇಶಗಳೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ? ಎ ಐದು ದೇಶಗಳೊಂದಿಗೆ, ಬಿ ಏಳು ದೇಶಗಳೊಂದಿಗೆ, ಸಿ ಒಂಬತ್ತು ದೇಶಗಳೊಂದಿಗೆ, ಡಿ ಹನ್ನೊಂದು ದೇಶಗಳೊಂದಿಗೆ. ಉತ್ತರ ಬಿ ಏಳು ದೇಶಗಳೊಂದಿಗೆ. ಹದಿನೈದನೇ ಪ್ರಶ್ನೆ, ಜೀವನದಲ್ಲಿ ಕ್ಯಾನ್ಸರ್ ಬಾರದೇ ಇರಲು ಯಾವ ಮಾಂಸ ತಿನ್ನಬೇಕು? ಎ ಮೀನು, ಬಿ ಮೇಕೆ ರಕ್ತ, ಸಿ ಕತ್ತೆ ಮಾಂಸ, ಡಿ ಕೋಳಿ. ಉತ್ತರ ಬಿ ಮೇಕೆ ರಸ. ಯಾವ ವಿಟಮಿನ್ ನಿದ್ರೆಯ ಕೊರತೆಯನ್ನು ಉಂಟುಮಾಡುತ್ತದೆ? A vitamin A, B vitamin B, C vitamin C, D vitamin D. ಉತ್ತರ ಡಿ ವಿಟಮಿನ್ ಡಿ. ಸರಿಯಾಗಿ ನಿದ್ದೆ ಮಾಡದಿದ್ದರೆ ದೇಹದ ಯಾವ ಭಾಗ ದುರ್ಬಲವಾಗುತ್ತದೆ? ಎ ಲಿವರ್ ಆಗಿದೆ, ಬಿ ಮೂತ್ರಪಿಂಡ, ಸಿ ಕಣ್ಣುಗಳು, ಡಿ ಮೆದುಳು. ಉತ್ತರ ಡಿ ಮೆದುಳು. ಯಾವ ಚಹಾವು ಶ್ವಾಸಕೋಶವನ್ನು ಸ್ವಚ್ಛಗೊಳಿಸುತ್ತದೆ? ಎ ಗ್ರೀನ್ ಟೀ, ಬಿ ಶುಂಠಿ ಚಹಾ, ಸಿ ಪುದೀನ ಚಹಾ, ಡಿ ಕಪ್ಪು ಚಹಾ. ಉತ್ತರ ಬಿ ಶುಂಠಿ ಚಹಾ. ಶ್ವಾಸಕೋಶವನ್ನು ಗುಣಪಡಿಸಲು ಯಾವ ಆಹಾರಗಳು ಸಹಾಯ ಮಾಡುತ್ತವೆ? ಎ ಅರಶಿಣ, B Brazil nuts, C beetroot, D ಸೇಬು. ಉತ್ತರ ಮೇಲಿನ ಎಲ್ಲವೂ. ಮೊಡವೆಗಳನ್ನು ಹೋಗಲಾಡಿಸಲು ಯಾವ ಹಣ್ಣು ಪ್ರಯೋಜನಕಾರಿ? ಎ ಕಿತ್ತಳೆ, ಬಿ ದ್ರಾಕ್ಷಿಗಳು, ಸಿ ಬಾಳೆಹಣ್ಣು, ಡಿ ಮಾವು.
ಉತ್ತರ ಎ ಕಿತ್ತಳೆ. ಯಾವ ಆಹಾರಗಳು ಚರ್ಮವನ್ನು ವೇಗವಾಗಿ ಸೌಂದರ್ಯಗೊಳಿಸುತ್ತದೆ? A green tea, B berry ಹಣ್ಣು, ಸಿ ಮೀನು, ಡಿ ಟೊಮ್ಯಾಟೊ. ಉತ್ತರ ಮೇಲಿನ ಎಲ್ಲವೂ. ಯಾವ ರಕ್ತದ ಗುಂಪಿನ ಜನರು ಪಾರ್ಶ್ವವಾಯುವಿಗೆ ಹೆಚ್ಚು ಅಪಾಯವನ್ನು ಹೊಂದಿರುತ್ತಾರೆ? ಎ ಎ ಗುಂಪು, ಬಿ ಬಿ ಗುಂಪು, ಸಿ ಎ ಬಿ ಗುಂಪು, ಡಿ ಒ ಗುಂಪು. ಉತ್ತರ ಎ ಎ ಗುಂಪು. ಯಾವ ತರಕಾರಿ ಫ್ರಿಜ್ಜಿನಲ್ಲಿ ಇಡಬಾರದು? A carrot, B tomato, C ಹೂಕೋಸು, ಡಿ ಕ್ಯಾಪ್ಸಿಕಮ್. ಉತ್ತರ ಬಿ ಟೊಮ್ಯಾಟೊ. ಒಬ್ಬ ವ್ಯಕ್ತಿಯು ದಿನಕ್ಕೆ ಎಷ್ಟು ಲೀಟರ್ ನೀರನ್ನು ಕುಡಿಯಬೇಕು? ಎ ಎರಡು ಲೀಟರ್, ಬಿ ಮೂರು ಲೀಟರ್, ಸಿ ಒಂದು ಲೀಟರ್, ಡಿ ನಾಲ್ಕು ಲೀಟರ್. ಉತ್ತರ ಬಿ ಮೂರು ಲೀಟರ್. ನೀವು ಪ್ರತಿದಿನ ಪುಸ್ತಕಗಳನ್ನು ಓದಿದರೆ ಏನಾಗುತ್ತದೆ? ಎ ಒತ್ತಡ ಕಡಿಮೆ, ಬಿ ಜ್ಞಾಪಕ ಶಕ್ತಿ, ಸಿ ಏಕಾಗ್ರತೆ, ಡಿ ಬರವಣಿಗೆಯ ಸಾಮರ್ಥ್ಯ. ಉತ್ತರ ಮೇಲಿನ ಎಲ್ಲವೂ. ಯಾವ ಆಹಾರವನ್ನು ಅತಿಯಾಗಿ ತಿನ್ನುವುದರಿಂದ ನೀವು ಕಪ್ಪಗಾಗುತ್ತೀರಿ? ಎ ಸಕ್ಕರೆ, ಬಿ ಚಹಾ, ಸಿ ಮೊಟ್ಟೆ, ಡಿ ಹಾಲು. ಉತ್ತರ ಎ ಸಕ್ಕರೆ. ದೇಹದಲ್ಲಿ ರಕ್ತವನ್ನು ವೇಗವಾಗಿ ಹೆಚ್ಚಿಸುವ ಆಹಾರ ಯಾವುದು? A beetroot, B palak, C carrot, D ಕುಂಬಳಕಾಯಿ. ಉತ್ತರ ಎ ಬೀಟ್ರೂಟ್, ಬಿ ಪಾಲಕ್. ಜ್ಞಾಪಕ ಶಕ್ತಿಗೆ ಯಾವ ಹಣ್ಣು ಹೆಚ್ಚು ಪ್ರಯೋಜನಕಾರಿ? ಎ ಕಿತ್ತಳೆ, ಬಿ ದ್ರಾಕ್ಷಿಗಳು, ಸಿ ಬಾಳೆಹಣ್ಣು, ಡಿ ಖರ್ಜೂರ. ಉತ್ತರ ಡಿ ಖರ್ಜೂರ. ಚರ್ಮವನ್ನು ಬಿಳಿಯಾಗಿಸಲು ಯಾವ ಹಣ್ಣಿನ ಪ್ಯಾಕ್ ಉತ್ತಮ? ಎ ಪಪ್ಪಾಯಿ ಹಣ್ಣು, ಬಿ ಬಾಳೆಹಣ್ಣು, ಸಿ ದಾಳಿಂಬೆ ಹಣ್ಣು, ಡಿ ಮಾವಿನ ಹಣ್ಣು. ಉತ್ತರ ಎ ಪಪ್ಪಾಯಿ ಹಣ್ಣು. ಯಾವ ಹಣ್ಣು ಚರ್ಮವನ್ನು ಹೊಳೆಯುವಂತೆ ಮಾಡುತ್ತದೆ? ಎ ದಾಳಿಂಬೆ ಹಣ್ಣು, ಬಿ ಪೇರಳೆ ಹಣ್ಣು, ಸಿ ಬಾಳೆಹಣ್ಣು, ಡಿ ಮಾವಿನ ಹಣ್ಣು.
ಉತ್ತರ ಎ ದಾಳಿಂಬೆ ಹಣ್ಣು. ಯಾವ ಪ್ರಾಣಿಯು ತನ್ನ ತಲೆಯನ್ನು ಮೇಲಕ್ಕೆತ್ತಿ ಆಕಾಶವನ್ನು ನೋಡುವುದಿಲ್ಲ? ಎ ಆನೆ, ಬಿ ಜಿರಾಫೆ, ಸಿ ನಾಯಿ, ಡಿ ಹಂದಿ. ಉತ್ತರ ಡಿ ಹಂದಿ. ಯಾವ ಆಹಾರವು ನಿಮ್ಮ ತೂಕವನ್ನು ಹೆಚ್ಚಿಸುತ್ತದೆ? ಎ ಮೊಸರು, ಬಿ ನಿಂಬೆ ರಸ, ಸಿ ಉಪ್ಪಿನಕಾಯಿ, ಡಿ ಹಾಲು. ಉತ್ತರ ಎ ಮೊಸರು. ಯಾವ ಆಹಾರವು ರಕ್ತದೊತ್ತಡವನ್ನು ತ್ವರಿತವಾಗಿ ಕಡಿಮೆ ಮಾಡುತ್ತದೆ? ಎ ಉಪ್ಪಿನಕಾಯಿ, ಬಿ ಬಾಳೆಹಣ್ಣು, ಸಿ ಮೊಳಕೆಕಾಳು, ಡಿ ಕಲ್ಲು ಸಕ್ಕರೆ. ಉತ್ತರ ಬಿ ಬಾಳೆಹಣ್ಣು. ಯಾವುದು ತಿಂದ ನಂತರ ಎಳೆನೀರು ಕುಡಿದರೆ ಮಧುಮೇಹ ಬರುವ ಸಾಧ್ಯತೆ ಇದೆ? ಎ ಸಿಹಿ ತಿಂಡಿಗಳು, ಬಿ ಕಡಲೆಕಾಯಿ, ಸಿ ಐಸ್ ಕ್ರೀಮ್, ಡಿ ಹಣ್ಣುಗಳು. ಉತ್ತರ ಎ ಸಿಹಿ ತಿಂಡಿಗಳು. ನಮ್ಮ ಕೈಯಲ್ಲಿನ ಯಾವ ಬೆರಳಿನ ಉಗುರು ಅತಿ ವೇಗವಾಗಿ ಬೆಳೆಯುತ್ತದೆ? ಎ ಹೆಬ್ಬೆರಳು, ಬಿ ತೋರುಬೆರಳು, ಸಿ ಕಿರುಬೆರಳು, ಡಿ ಮಧ್ಯದ ಬೆರಳು. ಉತ್ತರ ಡಿ ಮಧ್ಯದ ಬೆರಳು.